ಯು ಮೇ ಬಿ ಫೇಸಿಂಗ್ ಸಮ್ ಡಿಫಿಕಲ್ಟ್ ಸಬ್ಜೆಕ್ಟ್ ಇನ್ ಯುವ ಎಕ್ಸಾಮ್ಸ್ ನಿಮ್ಮ ಪರೀಕ್ಷೆಯಲ್ಲಿ ನಿಮಗೆ ಬಹಳ ಕಠಿಣ ಅನ್ನುವಂಥ ವಿಷಯಗಳನ್ನು ನೀವು ಎದುರಿಸ್ತಾ ಇರಬಹುದು ಇಫ್ ಇಟ್ಸ್ ನಾಟ್ ಯು ಮೇ ಬಿ ಸಂಬಡಿ ಸೊ ಶೇರ್ ದಿಸ್ ವಿಡಿಯೋ ಒಂದು ವೇಳೆ ನೀವ್ ಆಗಿಲ್ಲದೆ ಇದ್ದರೂ ಕೂಡ ಬೇರೆಯವರಿಗೆ ಆದರೂ ನೀವು ಈ ವಿಡಿಯೋವನ್ನು ಕಳಿಸಬಹುದು ಆರ್ ಯು ಮೈ ಐ ಸ್ಪೋಕ್ ಅಬೌಟ್ ನೀವು ಇನ್ನು ಈ ಒಂದು ವಿಡಿಯೋವನ್ನು ಪರೀಕ್ಷೆ ಮಾಡ್ಬೋದು ಪರೀಕ್ಷೆಯನ್ನು ಹೇಗೆ ಎದುರಿಸುವುದು ಅನ್ನುವಂತಹ ಒಂದು ವಿಡಿಯೋ ಇದೆ ಸೊ ಟುಡೇ ಟಾಕ್ ಅಬೌಟ್ ತ್ರೀ ಇಂಪಾರ್ಟೆಂಟ್ ಕೀಸ್ ಟು ರಿಮೆಂಬರ್ ಆನ್ ಹೌ ಟು ಫೇಸ್ ಡಿಫಿಕಲ್ಟ್ ಎಕ್ಸಾಮ್ಸ್ ಸೊ ನೋಡಿ ಇವತ್ತು ನಾನು ಮೂರು ವಿಷಯಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ ಏಕೆ ಕಠಿಣವಾದ ವಿಷಯಗಳನ್ನ ಎದುರಿಸುವಂಥದ್ದು ಫಸ್ಟ್ ಥಿಂಗ್ ಇಸ್ ವಿ ಹ್ಯಾವ್ ಅ ಟೆಂಡೆನ್ಸಿ ವೆ ವಿ ಥಿಂಕ್ ದಟ್ ಓ ಐ ಹ್ಯಾವ್ ದಿಸ್ ಡಿಫಿಕಲ್ಟ್ ಸಬ್ಜೆಕ್ಟ್ ಐ ಎಲ್ ಥಿಂಕ್ ಅಬೌಟ್ ಇಟ್ ಲೇಟರ್ ಬಿಫೋರ್ ದ ಎಕ್ಸಾಮ್ ಆ್ಯಂಡ್ ದೆನ್ ಎಂಡ್ ಆಫ್ ಬ್ರೇಕಿಂಗ್ ಆ ಹೆಡ್ ಡೇ ಬಿಫೋರ್ ದ ಎಕ್ಸಾಮ್ ಸೊ ನೋಡಿ ನಮಗೆ ಈ ರೀತಿಯಾಗಿ ಒಂದು ಮನಸ್ಥಿತಿ ಇರ್ತದೆ ಓ ಇದು ತುಂಬ ನನಗೆ ಕಷ್ಟವಾಗಿರುವಂಥ ವಿಷಯ ಇದನ್ನ ಕಡೆಯೇ ದಿನದಲ್ಲಿ ನೋಡೋಣ ಅಂತ ಅಂದುಕೊಳ್ತೇವೆ ಬಟ್ ಕಡೆಯ ದಿನಕ್ಕಿಂತ ಮುಂಚಿತವಾಗಿ ಪರೀಕ್ಷೆಗೆ ಮುಂಚಿತವಾಗಿ ನಾವು ತಲೆಯನ್ನು ಜಜ್ಕೊಳ್ತೇವೆ ಬಟ್ ದ ಫಸ್ಟ್ ಇಟ್ ಆಫ್ ಟು ದ ಲಾಸ್ಟ್ ವರ್ಕಿಂಗ್ ಆನ್ ಇಟ್ ರೈಟ್ ಸೊ ಮೊದಲೇದಾಗಿ ಕಡೆವರೆಗೂ ಕಾಯುವುದಕ್ಕೆ ಹೋಗಬೇಡಿ ಈಗಿಲ್ಲ ನೀವೇನು ಮಾಡಿ ಅದಕ್ಕೆ ಆ ವಿಷಯದಲ್ಲಿ ಕಲಿಯುವುದಕ್ಕೆ ಪ್ರಾರಂಭಿಸಿ ವೆನ್ ಯು ಥಿಂಕ್ ಅಬೌಟ್ ಜಾನ್ ಚಾಪ್ಟರ್ ಟಾಕ್ಸ್ ಅಬೌಟ್ ಹೌ ಜೀಸಸ್ ಬ್ಯಾಕ್ ಟು ಲೈಫ್ ದನ್ ಇಂಪಾರ್ಟೆಂಟ್ ಪ್ರಿನ್ಸಿಪಲ್ ಟು ನೋಟ್ ದಟ್ ಸಿಕ್ಮಿಡಿಯೇಟ್ಲಿ ಇಸ್ ಸಿಸ್ಟರ್ಸ್ ಮೇರಿ ಅಂಡ್ ಮಾತಾ ಸೆಂಟ್ ಫೋರ್ ಫಾರ್ ಜೀಸಸ್ ಟು ಕಮೆಂಟ್ ಹೀಲ್ ಹಿಮ್ ಸೊ ನೋಡಿ ಯುಹಾನ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಯನ ನೋಡುವಾಗ ಲಾಜರ್ನ ಇನ್ನೂ ಅಸ್ವಸ್ಥನಾಗಿರುವಾಗಲೇ ತನ್ನ ಸೋದರ ಏನ್ ಮಾಡ್ತಾರೆ ಯೇಸುವಿಗೆ ವಿಷಯವನ್ನ ಮುಟ್ಟಿಸ್ತಾರೆ They didn't wait for Lazarus to die and then frantically call Jesus, Jesus come and do something. They called Jesus right when he was sick. So don't wait for the last moment or for things to go out of control and then cry frantically and ask God for a miracle. Take a step right from the beginning and start working towards it. So look, Martha Marielu ತಮ್ಮ ತಮ್ಮನಾದ ಲಾಜರ್ನು ಸತ್ತ ಮೇಲೆ ಅವರು ಯೇಸುವನ್ನು ಕರೀಲಿಲ್ಲ ಅವನು ಯಾವತ್ತು ಅವನು ಅಸ್ವಸ್ಥನಾದನೋ ಆ ದಿನವೇ ಅವರು ಯೇಸುವಿನ ಬಳಿಗೆ ಕಳಿಸ್ತಾರೆ ನೀವು ಕೂಡ ಕಡೇವರೆಗೂ ನೀವು ಇದ್ದು ಕಾಯಬೇಡಿ ಅದರ ನಂತರ ಅಳುತ್ತಾ ಕುತ್ಕೊಳ್ಬೇಡಿ ದೇವರ ಸಹಾಯಕ್ಕಾಗಿ ನೀವು ಮೊದಲಿಂದಲೇ ಆ ವಿಷಯದಲ್ಲಿ ನೀವು ಕಲಿಯುವುದಕ್ಕೆ ಪ್ರಾರಂಭಿಸಿ When we think about John chapter 2, it says that Jesus and the disciples were invited, and the next verse says that the wine ran out. See, they invited Jesus before the wine ran out, even without them knowing that the wine was going to run out. In other sense, it's a principle to note. Wait for things to go too bad for you to frantically say, Oh, I wish I should have invited Jesus before. I wish I should have involved God before. No, right from the beginning, involve God in your tough. ಸಬ್ಜೆಕ್ಟ್ ಸೊ ನೋಡಿ ಯೇಸು ಕ್ರಿಸ್ತನನ್ನು ಕೂಡ ಅವರು ಮದುವೆಗೆ ಆಹ್ವಾನಿಸೋಕ್ಕಿಂತ ಮುಂಚಿತವಾಗಿಯೇ ಅಲ್ಲಿ ಏನಾಗಿ ಹೋಗಿರ್ತದೆ ಖಾಲಿಯಾಗಿರ್ತದೆ ಅಲ್ಲಿ ಸೂತ್ರ ಏನಂದರೆ ನಾವು ತುಂಬ ವಿಷಯಗಳು ಕಠಿಣವಾಗುವವರೆಗೂ ಅಥವಾ ಪರಿಸ್ಥಿತಿಗಳು ನಮ್ಮ ಕೈ ಮೀರಿ ಹೋಗುವವರೆಗೂ ನಾವು ಬಿಡಬಾರ್ದು ಮುಂಚಿತವಾಗಿಯೇ ನಾವು ದೇವರನ್ನು ಏನು ಮಾಡಬೇಕು ಅಂತ ಪರಿಸ್ಥಿತಿಗಳಲ್ಲಿ ನಾವು ಆತನನ್ನು ಕರಿಬೇಕು ಆತನ ಸಹಾಯವನ್ನು ಕೇಳಿಕೊಳ್ಳಬೇಕಾಗ್ತದೆ ದ ಸೆಕೆಂಡ್ ಥಿಂಗ್ ಐ ವಾಂಟ್ ಟು ಶೇರ್ ವಿನ್ ಯು ಕ್ ಎಟ್ ದ ಪ್ರಿನ್ಸಿಪಲ್ ಆಫ್ ಹೌ ಡೇವಿಡ್ ವಾಸ್ ಏಬಲ್ ಟು ಡಿಫೀಟ್ಸ್ ಎನಿಮೀಸ್ ಇನ್ ಫಸ್ಟ್ ಕ್ರಾನಿಕಲ್ ಚಾಪ್ಟರ್ಟೀನ್ ನೋಡಿ ಇನ್ನೊಂದು ಸೂತ್ರವೇನೆಂದ್ರೆ ದಾವಿದನು ತನ್ನ ಶತ್ರುಗಳನ್ನ ಯಾವ ರೀತಿಯಾಗಿ ಅವನು ಗೆಲ್ತಾನೆ ಎಂಬುದಾಗಿ ಒಂದು ಪೂರ್ವಕಾಲ ವೃತ್ತ ಅಂತ ಹದಿನಾಲ್ಕನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ It says, for example, in verse 10, so David inquired of the Lord, shall I go this way? And God says, go and uh, I will deliver them into your hands. Then again, if you look at verse 14, so David inquired when the enemies attacked him again, uh, he inquired of the Lord, and now God gave a different strategy and he followed that. See, every step that David took, he inquired of God, depended on God, and took the step. ನೋಡಿ ಹದಿನಾಲ್ಕು ಹತ್ತರಲ್ಲಿ ನೋಡುವಾಗ ದೇವರು ದಾವಿದನನ್ನ ನಾನು ಯುದ್ಧಕ್ಕೆ ಹೋಗ್ಬೋದೋ ಎಂಬುದಾಗಿ ಕೇಳಿದಾಗ ದೇವರು ದಾವಿದನಿಗೆ ಹೇಳ್ತಾರೆ ಸರಿ ನೀನು ಹೋಗು ಎಂಬುದಾಗಿ ಅವನು ಮತ್ತೆ ಹದಿಮೂರು ಹದಿನಾಲ್ಕರಲ್ಲಿ ಆ ವಚನದಲ್ಲಿ ಅವನು ಮತ್ತೆ ದೇವರನ್ನ ಕೇಳುವಾಗ ದೇವರಲ್ಲಿ ಅವನಿಗೆ ಬೇರೆ ಒಂದು ವಿಶೇಷವಾಗಿರುವಂಥ ತಂತ್ರವನ್ನ ಕೊಡ್ತಾರೆ ಇಲ್ಲಿ ನೋಡಿ ದಾವಿದನು ತಾನು ಪ್ರತಿಯೊಂದು ಹೆಜ್ಜೆಯನ್ನು ತಕ್ಕೊಳ್ಳುವಾಗ ದೇವರನ್ನ ವಿಚಾರಿಸಿ ಅವನು ಆ ಹೆಜ್ಜೆಯನ್ನು ತೆಗೆದುಕೊಳ್ತಾನೆ ಎವ್ರಿ ಸ್ಟೆಪ್ ಡೇವಿಡ್ ಟುಕ್ ವಿತ್ ಟು ಫೈಟಿಂಗ್ ದ ಫಿಲಿಸ್ತೀನ್ಸ್ ಈ ಎನ್ಕ್ವೈರ್ಡ್ ಆಫ್ ಗಾಡ್ ನೋಡಿ ದಾವಿದನು ಫಿಲಿಸ್ಟೀನ್ಸ್ ಹೆಜ್ಜೆಯನ್ನು ತಕ್ಕೊಳ್ಳುವಾಗ ಅವನು ದೇವರ ಹತ್ರ ಅವನು ವಿಚಾರಿಸ್ತಾನೆ ಬಟ್ ಪಾಯಿಂಟ್ ಐ ವಾಂಟ್ ಟು ಶೇರ್ ಆದರೆ ಅಲ್ಲೊಂದು ಅಂಶವನ್ನು ನಾನು ನಿಮ್ಮ ಬಳಿಯಲ್ಲಿ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ಯು ಲುಕ್ ಎಟ್ ಫಸ್ಟ್ ಕ್ರಾನಿಕಲ್ ಮೂಮೆಂಟ್ ವೆನ್ ಡೇವಿಡ್ ವಾಂಟ್ಸ್ ಟು ದ ಆರ್ಕ್ ಆಫ್ ಇಟ್ಸ್ ರೈಟ್ಫುಲ್ ಪ್ಲೇಸ್ ಬಟ್ ಇನ್ ಸಿಂಪಲ್ ಅಸೈನ್ಮೆಂಟ್ ಲೈಕ್ ದಟ್ ಫೇಲ್ಸ್ ಸೊ ನೋಡಿ ಅಲ್ಲಿ ಒಂದು ಪೂರ್ವಕಾಲ ಇರುತ್ತ ಹದಿಮೂರನೇ ಅಧ್ಯಾಯದಲ್ಲಿ ಅವನು ಮಂಜುಷ್ಯವನ್ನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತೆಗೆದುಕೊಂಡು ಹೋಗ್ಬೇಕನ್ನುವಂಥ ಒಂದು ಸುಲಭವಾದ ವಿಷಯದಲ್ಲೇ ಅವನೇನಾಗ್ತಾನೆ ಸೋತು ಹೋಗ್ತಾನೆ ಸೊ ಯಸ್ ಅ ಪಾಯಿಂಟ್ ಹಿ ವಾಸ್ ಏಬಲ್ ಟು ಡಿಫೀಟ್ ಮೈಟಿ ಆರ್ಮೀಸ್ ಲೈಕ್ ದ ಫಿಲಿಸ್ತೀನ್ಸ್ ವಿಚ್ ಇಸ್ ಅ ವೆರಿ ಡಿಫಿಕಲ್ಟ್ ಥಿಂಗ್ ಬಟ್ ಈ ಫೇಲ್ಡ್ ಇನ್ ಅ ಸಿಂಪಲ್ ಥಿಂಗ್ ಲೈಕ್ ಮೂವಿಂಗ್ ದ ಆರ್ಕ್ ಆಫ್ ಕವನೆಂಟ್ ಆದರೆ ನೋಡಿ ಇಲ್ಲಿ ಒಂದು ಬಲಿಷ್ಠವಾಗಿರುವಂಥ ಪಿಲಿಷ್ಟಿಯರ್ನ ಅವನು ಗೆಲ್ಲುವುದು ತುಂಬ ಕಠಿಣ ಬಟ್ ಆದರೆ ಒಂದು ಮಂಜುಷವನ್ನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತೆಗೆದುಕೊಂಡು ಹೋಗುವ ಚಿಕ್ಕ ವಿಷಯದಲ್ಲಿ ಅವನು ಸೋತು ಹೋಗ್ತಾನೆ ಸಿ ದ ಕಾಂಟ್ರಾಸ್ಟ್ ನೋಡಿದ್ರೆ ಅಲ್ಲಿ ವ್ಯತ್ಯಾಸವನ್ನ ಬಟ್ ದ ಥಿಂಗ್ ಸಮಟೈಮ್ಸ್ ವಾಟ್ ಹ್ಯಾಪನ್ಸ್ ಇಸ್ ವಿ ಟ್ರಸ್ಟ್ ಇನ್ ಗಾಡ್ ಫಾರ್ ಸಮ್ ಥಿಂಗ್ಸ್ ವಿ ಡಿಪೆಂಡ್ ಆನ್ ಗಾಡ್ ಫಾರ್ ಸಮ್ ಥಿಂಗ್ಸ್ ಬಟ್ ಸಮ್ ಥಿಂಗ್ಸ್ ವಿಕ್ ಓ ಕ್ಯಾನ್ ಮ್ಯಾನೇಜ್ ಐ ಕ್ಯಾನ್ ಹ್ಯಾಂಡಲ್ ಅಂಡ್ ದಟ್ಸ್ ಹೌ ವಿ ಎಂಡ್ ಆಫ್ ಮೇಕಿಂಗ್ ದ ಮಿಸ್ಟೇಕ್ ನೋಡಿದ್ರ ಕೆಲವೊಂದು ಸಾರಿ ಚಿಕ್ಕ ಚಿಕ್ಕ ವಿಷಯಗಳನ್ನ ಓ ಇದು ನಾನು ಮಾಡ್ಬಿಡ್ಬೋದು ಇದು ನನಗೆ ತುಂಬಾ ಸುಲಭ ಎಂಬುದಾಗಿ ನಾವು ಅಂದ್ಕೊಳ್ತೇವೆ ಬಟ್ ಕೆಲವೊಂದು ತುಂಬಾ ಕಠಿಣವಾಗಿರುವಂತಹ ವಿಷಯಗಳನ್ನ ಓ ನಾನು ಇದನ್ನು ಮಾಡಕ್ ಆಗೋದಿಲ್ಲ ದೇವರನ್ನ ಹಾತ್ಕೊಳ್ಬೇಕೆಂಬುದಾಗಿ ಅಂದ್ಕೊಳ್ತೇವೆ ಈ ರೀತಿಯಾಗಿ ನಾವು ಸೋತು ಹೋಗುವಂತವ್ರು ಆಗಿರ್ತೇವೆ ದಟ್ಸ್ ವೈ ಹಿ ಲರ್ನ್ಸ್ ದಿಸ್ ಲೆಸನ್ ಅಂಡ್ ಈ ಸೇಸ್ ಇನ್ ಫಸ್ಟ್ ಕ್ರಾನಿಕಲ್ಸ್ ಫಿಫ್ಟೀನ್ ತರ್ಟೀನ್ He follows God's instruction in moving the Ark of Covenant, and he says this in a beautiful way. We did not inquire of God on how to do it properly. That's why we failed last time. See, here's the thing even in a simple thing, start. ಎನ್ಕ್ವೈರಿಂಗ್ ಆಫ್ ಗಾಡ್ ಅಂಡ್ ಡಿಪೆಂಡಿಂಗ್ ಆನ್ ಗಾಡ್ ನೋಡಿ ಅದಕ್ಕೆ ಒಂದು ಪೂರ್ವ ಕಾಲ ವೃತ್ತ ಅಂತ ಹದಿನೈದು ಹದಿಮೂರಲ್ಲಿ ಅವ್ನು ಹೇಳ್ತಾನೆ ನಾವು ಮೊದಲನೇ ಸಾರಿ ಮಂಜೂಷವನ್ನ ನಾವು ನಡೆಸುವಾಗ ದೇವರನ್ನ ನಾವು ಕೇಳಲಿಲ್ಲ ಅದಕ್ಕಾಗಿ ನಾವು ಸೋತು ಹೋದ್ವಿ ಸೊ ಪ್ರಿಯ ದೇವರ ಮಕ್ಕಳೇ ಚಿಕ್ಕ ಚಿಕ್ಕ ವಿಷಯದಲ್ಲಿ ಕೂಡ ನಾವು ದೇವರನ್ನ ಕೇಳುವಾಗ ಖಂಡಿತವಾಗಿ ಆತನು ನಮಗೆ ಸಹಾಯ ಮಾಡ್ತಾನೆ ಅಂಡ್ ಥರ್ಡ್ ಇಂಪಾರ್ಟೆಂಟ್ ಟು ನೋಟ್ ಮೂರನೇದೊಂದು ಬಹಳ ಪ್ರಾಮುಖ್ಯವಾಗಿರುವಂತಹ ವಿಷಯವೇನೆಂದ್ರೆ ಯು ಡೂ ಯರ್ ಬೆಸ್ಟ್ ಯು ವರ್ಕ್ ಹಾರ್ಡ್ ಅಂಡ್ ಟೇಕ್ ದ ಟೇಕ್ ನೋಡಿ ನೀವು ಮಾಡಬೇಕಾಗಿರುವಂಥ ಪ್ರಯತ್ನವನ್ನು ನೀವು ತಕ್ಕೊಳ್ಬೇಕಾಗಿರುವಂಥ ನಿರ್ಧಾರಗಳನ್ನ ತೆಗೆದುಕೊಳ್ಳಿ ಫಾರ್ ಎಕ್ಸಾಂಪಲ್ ವೆನ್ ಐ ವಾಸ್ ಫೇಸಿಂಗ್ ಅ ವೆರಿ ಡಿಫಿಕಲ್ಟ್ ಸಬ್ಜೆಕ್ಟ್ ವೈಲ್ ಐ ವಾಸ್ ಡೂಯಿಂಗ್ ಮೈ ಏರೋಸ್ಪೇಸ್ ಇಂಜಿನಿಯರಿಂಗ್ ಪ್ರೋಗ್ರಾಮ್ ಸೊ ಏರೋಸ್ಪೇಸ್ ಇಂಜಿನಿಯರಿಂಗ್ ಪ್ರೋಗ್ರಾಮ್ನ ಪಾಸ್ಟರ್ ಅವರು ಮಾಡುವಾಗ ಅವರು ತುಂಬ ಕಠಿಣವಾಗಿರುವಂಥ ಒಂದು ವಿಷಯವನ್ನು ಎದುರಿಸ್ತಿರುವಾಗ ಐ ಸ್ಟಾರ್ಟ್ ಟೇಕಿಂಗ್ ದ ಸ್ಟೆಪ್ ರೈಟ್ ಫ್ರಮ್ ದ ಬಿಗಿನಿಂಗ್ ವೆನ್ ಐ ಸ್ಟಾರ್ಟ್ ನೋಟಿಸಿಂಗ್ ಅ ಡಿಫಿಕಲ್ಟಿ ಐ ಟುಕ್ ಹೆಲ್ಪ್ ಫ್ರಮ್ ಸಮ್ ಪೀಪಲ್ ಸೊ ಅವರು ಪ್ರಾರಂಭದಲ್ಲೇ ಈ ವಿಷಯ ನನಗೆ ಬಹಳ ಕಠಿಣವಾಗಿದೆ ಅಂತ ಕೆಲವರಿಂದ ಅವರು ಸಹಾಯವನ್ನು ಪಡೆದುಕೊಳ್ತಾರೆ ಆ್ಯಂಡ್ ದೆನ್ ಯು ಶುಡ್ ಅಂಡರ್ಸ್ಟ್ಯಾಂಡ್ ದಟ್ ಎವ್ರಿ ವನ್ ಎಲ್ಸೋ ಸೇಯಿಂಗ್ ಐಮ್ ಗೋನ್ ಫೇಲ್ ಇನ್ ದಿಸ್ ಎಕ್ಸಾಮ್ ಎವ್ರಿ ಒನ್ ವಾಲ್ ಸೇಯಿಂಗ್ ದಿಸ್ ಸಬ್ಜೆಕ್ಟ್ ಇಸ್ ಸೋ ಟಫ್ ಬಟ್ ಐ ನೆವರ್ ಅ ಲವ್ ದಟ್ ವರ್ಚ್ ದ ಕಮ್ಔಟ್ ಆಫ್ ಮೆ ಮೌ ಸೊ ಎಲ್ಲರೂ ಹೇಳ್ತಾ ಇದ್ದರು ಈ ವಿಷಯ ನನಗೆ ತುಂಬ ಕಷ್ಟವಾಗ್ತಿದೆ ನಾನು ಇದರಲ್ಲಿ ನಾನು ಫೇಲ್ ಆಗಿ ಹೋಗ್ತೇನೆ ನಿಮ್ಮದಾಗಿ ಬಟ್ ಇವತ್ತು ಕೂಡ ನನ್ನ ಬಾಯಲ್ಲಿ ಓ ನಾನು ಫೇಲ್ ಆಗ್ತೀನಿ ಎನ್ನುವಂಥ ಮಾತು ಬರುವುದಕ್ಕೆ ನಾನು ಬಿಡಲಿಲ್ಲ ಎವ್ರಿ ಡೇ ಐ ವಿಡ್ ಸ್ಟ್ಯಾಂಡ್ ಇನ್ ಫ್ರಂಟ್ ದ ಮಿರರ್ ಆ್ಯಂಡ್ ಸೇ ಯೆಸ್ ದಿಸ್ ಸಬ್ಜೆಕ್ಟ್ ಮೇ ಬಿ ಟಫ್ ಮೈ ಬಟ್ ಮೈ ಗಾಡ್ ಇಸ್ ಟಫ್ ಐ ನೋ ಮೈ ಗಾಡ್ ವಿಲ್ ಹೆಲ್ಪ್ ಮೀ ಕಮ್ಔಟ್ ವಿಕ್ಟೋರಿಯಸ್ ದಟ್ಸ್ ವಾಸ್ ವಾಟ್ ಐ ವಾಸ್ ಸೇಯಿಂಗ್ ಎವ್ರಿ ಡೇ ಪ್ರತಿ ಸಾರಿ ನಾನು ಕನ್ನಡಿನ ನೋಡ್ತಾ ಹೇಳ್ತಾ ಇದ್ದೆ ಹೌದು ಈ ಒಂದು ವಿಷಯ ನನಗೆ ತುಂಬ ಕಷ್ಟವಾಗಿದೆ ಬಟ್ ನನ್ನ ದೇವರು ಅದಕ್ಕಿಂತ ಶಕ್ತಿವಂತನು ನನ್ನನ್ನು ಉತ್ತೀರ್ಣ ಮಾಡ್ತಾನೆ ಎಂಬುದಾಗಿ ನಾನು ಹೇಳ್ತಾ ಇದ್ದೆ ಐ ಸೆಡ್ ಯು ನೋ ವಾಟ್ ಪೀಪಲ್ ವೆಲ್ ಲಾಫಿಂಗ್ ಅಂಡ್ ಮೀ ಸೇಯಿಂಗ್ ಯು ಆಲ್ಸೋಲ್ಟ್ ಐ ಸರ್ಟ್ರಿ ನೋಡಿ ಜನರು ನನ್ನನ್ನು ಕೂಡ ನೋಡಿ ಹೇಳ್ತಾ ಇದ್ರು ಓಹ್ ನೀನು ಖಂಡಿತವಾಗಿ ಅನುದೀರ್ಣ ಆಗ್ತೀಯಾ ನೀನು ಫಾಸ್ಟ್ ಆಗುವುದಿಲ್ಲ ಎಂಬುದಾಗಿ ಬಟ್ ದೇವರು ನನಗೆ ಜಯವನ್ನ ಕೊಟ್ಟನು ವೆನ್ ಯು ಥಿಂಕ್ ಅಬೌಟ್ ಜಾಶ್ವ ಅಂಡ್ ಕೇಲ ಎಂಟ್ರಿಂಗ್ ದ ಪ್ರಾಮಿಸ್ ಲ್ಯಾಂಡ್ ಯು ಸಿ ದಟ್ ದೇವರ್ ದ ಓನ್ಲಿ ಟು ಪೀಪಲ್ ಹೂ ಹ್ಯಾಡ್ ದ ಬೋಲ್ನೆಸ್ ಟು ಸೇ ಯೆಸ್ ದಿಸ್ ಇಸ್ ಅ ಬಿಗ್ ಪ್ರಾಬ್ಲಮ್ ಬಟ್ ಗಾಡ್ ವಿಲ್ ಗಿವ್ ಅಸ್ ವಿಕ್ಟ್ರಿ ಇನ್ಸ್ಟೆಡ್ ಆಫ್ ಮ್ಯಾಗ್ನಿಫೈಯಿಂಗ್ ದ ಪ್ರಾಬ್ಲಮ್ ಅಂಡ್ ಸಿಂಗ್ ಹೌ ಬಿಗ್ ದ ಪ್ರಾಬ್ಲಮ್ ವಾಸ್ ದೇ ಸ್ಟಾರ್ಟ್ ಮ್ಯಾಗ್ನಿಫೈಂಗ್ ಗಾಡ್ ಅಂಡ್ ದಟ್ ಇಸ್ ದ ಸೇಮ್ ಟಿಂಗ್ ಐ ಡೆಡ್ ವಿತ್ ದಿಸ್ ಸಬ್ಜೆಕ್ಟ್ ಸೊ ನೋಡಿ ಯೌಶುವ ಮತ್ತು ಕಾಲೇಬನು ಕೂಡ ಅಲ್ಲಿ ಸಮಸ್ಯೆಯನ್ನು ಅವರು ದೊಡ್ಡದು ಮಾಡಿದೆ ಅವರು ದೇವರನ್ನ ದೊಡ್ಡದಾಗಿ ಮಾಡಿದ್ರು ಹೌದು ಈಗ ಅಲ್ಲಿ ದೊಡ್ಡ ಸಮಸ್ಯೆ ಇದೆ ಬಟ್ ಆದರೆ ದೇವರು ನಮಗೆ ಜಯ ಕೊಡ್ತಾರೆ ಎಂಬುದು ನಾನು ಕೂಡ ಅದೇ ರೀತಿಯಾಗಿ ಸಮಸ್ಯೆಯನ್ನು ದೊಡ್ಡದು ಮಾಡದೆ ದೊಡ್ಡವನಾಗಿ ಮಾಡಿದೆ only ಜಸ್ಟ್ ಲೈಕ್ in that ಟು ಪೀಪಲ್ ಇನ್ the ಟು ಎಂಟರ್ ದ ಪ್ರಾಮಿಸ್ ಲ್ಯಾಂಡ್ ಐ ವಾಸ್ in ಇನ್ entire ಬ್ಯಾಚ್ ಟು ಪಾಸ್ ಇನ್ ದಟ್ ಎಕ್ಸಾಮ್ ವಿತ್ flying ಕಲರ್ಸ್ See, that's what God can do. ಸೊ ನೋಡಿ ಹೇಗೆ ಕಾಲೇಬ್ ಮತ್ತು ಇಶುವನ್ನು ಮಾತ್ರ ಆ ಒಂದು ಆ ಒಂದು ಪೀಳಿಗೆಯಲ್ಲಿ ಅವರು ವಾಗ್ದಾನ ದೇಶವನ್ನು ಸೇರಿದ್ರೋ ಅದೇ ರೀತಿಯಾಗಿ ನನ್ನ ಒಂದು ಬ್ಯಾಚಲ್ಲಿ ನಾನು ಆ ಒಂದು ಕಠಿಣವಾದ ವಿಷಯದಲ್ಲಿ ನಾನೊಬ್ಬನೇ ಉತ್ತೀರ್ಣನಾಗ್ತೇನೆ ಸು ಟುಡೇ ಐ ವಾಂಟ್ ಟು ಕೀಪ್ ದಿಸ್ ಆಸ್ ಯುವರ್ ಮೋಟಿವ್ ಸೊ ನೋಡಿ ಇದನ್ನು ನೀವೊಂದು ಒಂದು ಉತ್ತೇಜನವಾಗಿ ನೀವು ಇಟ್ಕೊಳ್ಳಿ ಫಸ್ಟ್ ಥಿಂಗ್ಸ್ ಫಸ್ಟ್ ವೆನ್ ಯು ಆರ್ ಫೇಸಿಂಗ್ ಅ ಡಿಫಿಕಲ್ಟ್ ಎಕ್ಸಾಮ್ ಆರ್ ಅ ಡಿಫಿಕಲ್ಟ್ ಸಬ್ಜೆಕ್ಟ್ ಡೋಂಟ್ ಪುಟ್ ಇಟ್ ಆಫ್ ದ ಲಾಸ್ಟ್ ಮಿನಿಟ್ ಟೇಕ್ ಯೋರ್ ಹೆಲ್ಪ್ ನಾವ್ ಮೊದಲನೇದಾಗಿ ನೀವೇನ್ ಮಾಡ್ಬೇಕಂದ್ರೆ ನಿಮಗೆ ಕಠಿಣವಾಗಿರುವಂತಹ ವಿಷಯವನ್ನ ನೀವು ಲಾಸ್ಟ್ಗೆ ಇಡಬಾರ್ದು ಇವತ್ತಿನಿಂದಲೇ ಅದಕ್ಕೆ ಮಾಡಬೇಕಾಗಿರುವ ಕಾರ್ಯಗಳನ್ನ ನೀವು ಮಾಡಬೇಕು ಸೆಕೆಂಡ್ಲಿ ಡೋಂಟ್ ಥಿಂಕ್ ದಟ್ ಐ ಕ್ಯಾನ್ ಹ್ಯಾಂಡಲ್ ಡಿಸ್ ಐ ಕ್ಯಾನ್ ಮ್ಯಾನೇಜ್ ವಿತ್ ಮೈ ಓನ್ ಸ್ಟ್ರೆಂಗ್ ನೋ ಸ್ಟಾರ್ಟ್ ಡಿಪೆಂಡಿಂಗ್ ಆನ್ ಗಾಡ್ ಅಂಡ್ ಎವ್ರಿಥಿಂಗ್ ಆ್ಯಂಡ್ ಇನ್ಕ್ವೈರಿಂಗ್ ಆಫ್ ಹಿಮ್ ಅಂಡ್ ಅಕ್ನಾಲಜಿಂಗ್ ಹಿಮ್ ಇನ್ ಎಂಗೆ ಅಂಡ್ ಹೀ ವಿಲ್ ಕ್ರೌನ್ ಯೋರ್ ಎಫರ್ಟ್ ವಿತ್ ಸಕ್ಸಸ್ ಸೊ ನೋಡಿ ಎರಡನೇದಾಗಿ ಓ ಇದು ತುಂಬ ನಾನು ಮಾಡ್ಬೋದು ನನ್ನ ಕೈಯಿಂದ ಆಗ್ತದೆ ಅಂತ ಹೇಳಿದೆ ಎಲ್ಲದರಲ್ಲಿ ದೇವರ ಸಹಾಯವನ್ನು ತಕ್ಕೊಳ್ಳಿ ದೇವರು ನಿನಗೆ ಒಂದು ವಿಶೇಷವಾದ ಕಿರೀಟವನ್ನು ತೊಡಗಿಸ್ತಾರೆ ಆ್ಯಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ಜಸ್ಟ್ ಲೈಕ್ ಜಾಶು ಆ್ಯಂಡ್ ಕೇಲಬ್ ಆ್ಯಂಡ್ ಮೈ ಸೆಲ್ಫ್ We're showing that faith in God by our words. I challenge you to be bold and say, You know what? My God is faithful. My God will not let me down. He will show up in my life. And start showing that faith with your words and your actions. And I want to let you know that you will come out with flying colors just like God promised. ಸೊ ನೋಡಿ ಕಡೆಯದಾಗಿ ಯೌಶ್ವ ಮತ್ತು ಕಾಲೇಬನ ಹಾಗೆ ನನ್ನ ಹಾಗೆ ಓ ಇದು ನಮ್ಮಿಂದ ಸಾಧ್ಯವಿಲ್ಲ ನನ್ನಿಂದ ಆಗುವುದಿಲ್ಲ ಅಂತ ನೀವು ಹೇಳದೆ ದೇವರಿಂದ ಸಾಧ್ಯ ದೇವರು ಮಾಡ್ತಾನೆ ಎಂಬುದಾಗಿ ನೀವು ಹೇಳುವಾಗ ನೀವು ಖಂಡಿತವಾಗಿ ಉತ್ತೀರ್ಣರಾಗಿ ನೀವು ಆಚೆ ಬರ್ತೀರಿ ಗಾಡ್ the grace to ಟು ಫೇಸ್ ಡಿಫಿಕಲ್ಟ್ ಸಬ್ಜೆಕ್ಟ್ಸ್ ಯು us your wisdom you ಯು ಗಿವ್ ಅಸ್ ಯೋರ್ ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ us ಟು ಡಿಪೆಂಡ್ ಆನ್ ಯು ಎವ್ರಿ ಸ್ಟೆಪ್ along ದ ವೇ ಆ್ಯಂಡ್ ಕಮಔಟ್ ವಿಕ್ಟೋರಿಯಸ್ ವಿತ್ ಯೋರ್ ಹೆಲ್ಪ್ ಇನ್ ಜೀಸಸ್ ನೇಮ್ ದೇವರೇ ಕಠಿಣವಾಗಿರುವಂಥ ವಿಷಯಗಳನ್ನು ಎದುರಿಸುವುದಕ್ಕೆ ನಮಗೆ ಸಹಾಯ ಮಾಡು ನಿನ್ನ ಜ್ಞಾನವನ್ನು ಕೊಡು ನಿನ್ನ ಕೃಪೆಯನ್ನು ಕೊಡು ನಾವು ಜಯಶಾಲಿಗಳಾಗಿ ಆಚೆ ಬರುವುದಕ್ಕೆ ನಮಗೆ ನೀನು ಸಹಾಯ ಮಾಡು ಯೇಷು ನಾಮದಲ್ಲಿ ಆಮೇನ್